ಹೆಚ್ಚಿಸಿದೆ. ಭಾರತದಲ್ಲಿ ನಾವು ಸಂವಿಧಾನಾತ್ಮಕ ಪ್ರಜಾಪ್ರಭುತ್ವವನ್ನು ಅಳವಡಿಸಿಕೊಂಡಿದ್ದೇವೆ. ಪ್ರಜಾಪ್ರಭುತ್ವ ಎನ್ನುವುದು ಒಂದು ಜೀವನದ ಮಾರ್ಗ ಮಾತ್ರವಲ್ಲ, ಒಂದು ಮಾನಸಿಕ ಮನೋಧರ್ಮವೂ ಹೌದು. ಸಹಿಷ್ಣುತೆ ಅದರ ಅತಿ ಮುಖ್ಯ ಅಂಶ. ಇನ್ನೊಬ್ಬರ ಅಭಿಪ್ರಾಯ, ಅನಿಸಿಕೆ ನಮಗೆ ಹಿಡಿಸದಿದ್ದರೂ ಅದನ್ನು ಸಹಿಸುವ ಮನೋಧರ್ಮ ಅತ್ಯವಶ್ಯಕ. ಬೇರೆಯವರು ನಮ್ಮ ಅಭಿಪ್ರಾಯವನ್ನು ಒಪ್ಪಬೇಕೆಂದು ನಾವು ಬಯಸಿದ್ದಾದರೆ ಅವರ ಮನವೊಲಿಸುವ ಪ್ರಯತ್ನವನ್ನು ಮಾಡಬೇಕು. ಬಲವಂತದಿಂದ ಅವರನ್ನು ಹೆದರಿಸಿ ರಾಜ್ಯದ ಅಧಿಕೃತ ಭಾಷೆಯಾಗಿ ಅಂಗೀಕರಿಸಿದೆ. ಒಂದು ರಾಜ್ಯದ ಜನಸಮೂಹದ ಪೈಕಿ ಗಣನೀಯ ಪ್ರಮಾಣದ ಜನರು ಮಾತನಾಡುವ ಯಾವುದೇ ಭಾಷೆಯನ್ನಾದರೂ ಉಪಯೋಗಿಸಲು ಅನುಚ್ಛೇದ ಮುನ್ನೂರ ನಲವತ್ತೇಳು ಅನುವು ಮಾಡಿಕೊಡುತ್ತದೆ. ಆದ್ದರಿಂದ ನಮ್ಮ ರಾಷ್ಟ್ರದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ತನ್ನ ಮಾತೃಭಾಷೆಯಲ್ಲಿ ಓದುವುದಕ್ಕೆ, ಬರೆಯುವುದಕ್ಕೆ, ಕಲಿಯುವುದಕ್ಕೆ ಮತ್ತು ಬಳಸುವುದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ.
ಸಾಹಿತ್ಯ ಅಧ್ಯಯನ ವಿಭಾಗ. ಗಂಗರಾಜ ಜಿ, ಮಾರ್ಗದರ್ಶಕರು ಡಾಕ್ಟರ್ ರಹಮತ್.
ಗಳಿಂದ ಡಿಲಿಟ್ ಪಿಎಚ್ಡಿ ಪದವಿ ಪಡೆದ ಅರ್ಹ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ಪ್ರದಾನ ಮಾಡುವಂತೆ ಘನವೆತ್ತ ಸಮಕುಲಾಧಿಪತಿಗಳನ್ನು ಕೋರುವರು. ಮೂರು ನಿಕಾಯಗಳ ಪಿಎಚ್ಡಿ ಪದವಿ ಪ್ರಮಾಣ ಪತ್ರಗಳನ್ನು ಸಮಕುಲ ವಿದ್ಯಾರ್ಥಿಗೆ ಪ್ರದಾನ ಮಾಡುವಂತೆ ಕೋರುವರು.
ಭಾಷಾನಿಕಾಯದಲ್ಲಿ ಪಿಎಚ್ಡಿ ಅಧ್ಯಯನ ಮಾಡಿ ಪದವಿ.
ಇಂಗ್ಲಿಷ್ ಭಾಷೆ ಕಲಿತರೆ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬಹುದು ಎಂಬ ನಂಬಿಕೆ ಜನರಲ್ಲಿ ಬೇರೂರಿದೆ. ಎಲ್ಲ ಕ್ಷೇತ್ರಗಳಲ್ಲಿ ಇಂಗ್ಲಿಷ್ ಬಲ್ಲವರು ಬಾರದವರನ್ನು ಹಿಂದೆ ಹಾಕುತ್ತಿದ್ದಾರೆ. ಯುವಕ ಯುವತಿಯರಂತೂ ಇಂಗ್ಲಿಷ್ ಭಾಷೆಗೆ ಮಾರು ಹೋಗಿದ್ದಾರೆ. ಕನ್ನಡ ಭಾಷೆಯನ್ನು ಕಲಿಯುವಲ್ಲಿ, ಮಾತನಾಡುವುದರಲ್ಲಿ, ಬಳಸುವುದರಲ್ಲಿ ಆಸಕ್ತಿಯನ್ನು ತೋರಿಸುತ್ತಿಲ್ಲ. ಕೆಲವರಂತೂ ಕನ್ನಡ ಭಾಷೆಯನ್ನು ಮಾತನಾಡುವುದೇ ಕೀಳೆಂದು ಭಾವಿಸುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಕನ್ನಡ ಭಾಷೆಯನ್ನು ಬೆಳೆಸುವ ಕಾರ್ಯಕ್ಕೆ ಇಚ್ಛಾಶಕ್ತಿ ಕನ್ನಡಿಗರಲ್ಲಿ
ಸಿಂಧುವಾಡಿ. ವಿಷಯ ಶಕೀಲಾ ಕೆ, ಮಾರ್ಗದರ್ಶಕರು doctor Amaresh N. Kumaraswamy R T, ಮಾರ್ಗದರ್ಶಕ ಶಿಲ್ಪಾ ಜೆ ಎಂ, ಮಾರ್ಗದರ್ಶಕರು ಡಾಕ್ಟರ್ ವೆಂಕಟೇಶ್ ಇಂದುವಾಡಿ. ಡಾಕ್ಟರ್ ರಹಮತ್ ತರೀಕೆರೆ, ವಿಷಯ ಆಧುನಿಕ ಪೂರ್ವ ಕನ್ನಡ ನಂದೀಶ್ವರ, ಮಾರ್ಗದರ್ಶಕರು ಡಾಕ್ಟರ್ ಎನ್ ಅಮರೇಶ, ವಿಷಯ ವೃತ್ತಿನಿರತ ವಚನಕಾರರು, ವಚನಗಳ ಅಭಿವ್ಯಕ್ತಿ ಸ್ವರೂಪ ಮತ್ತು ತಾತ್ವಿಕತೆ ವಿಭಾಗ.
ಲೆನೋವಲ್ಲ, ಹಾಂ, ನಮ್ಮದು ಲೆನೋವೋ.
ಗುರುಸ್ವಾಮಿ ಸಿ, ಮಾರ್ಗದರ್ಶಕರು ಪ್ರೊಫೆಸರ್ ಬೆಟ್ಟೇಗೌಡ, ವಿಷಯ ಅಧ್ಯಯನ ವಿಭಾಗ.
ಅವು ಕ್ಯಾಮ್ರಾ ಇಳ್ಕೊಂಬಂಗಿಲ್ಲ ಬಿಡ್ರಿ, ಹಂಗಿರ್ತಾವ.
ತೇಜಸ್ವಿನಿ ಟಿವಿ, ಮಾರ್ಗದರ್ಶಕರು ಡಾಕ್ಟರ್ ಎ ಆರ್ ಮದನಕುಮಾರ, ವಿಷಯ ಮಂಡ್ಯ ಜಿಲ್ಲೆಯ ಕೆ ಆರ್, ಮಾರ್ಗದರ್ಶಕರು ಡಾಕ್ಟರ್ ಅಶೋಕ್ ಕುಮಾರ ರಂಜರೆ, ವಿಷಯ.
ಕಲ್ಪಿಸಿಕೊಡಲಾಗಿದೆ.
ಅದೇ ರೀತಿ ಆ ರಾಜ್ಯಗಳು ಅವುಗಳ ಭಾಷೆಯ ಅಭಿವೃದ್ಧಿಗೆ ಬೇಕಾದ ಎಲ್ಲ ತರಹದ ಕ್ರಮಗಳನ್ನು ತೆಗೆದುಕೊಳ್ಳಲು ಅವಕಾಶವನ್ನು ಮಾಡಿಕೊಡಲಾಗಿದೆ. ಆ ರಾಜ್ಯಗಳು ಈ ಕಾನೂನುದತ್ತವಾದ ಅಧಿಕಾರವನ್ನು ಸರಿಯಾಗಿ ಉಪಯೋಗಿಸಿಕೊಂಡರೆ ಆಯಾ ಭಾಷೆಗಳು ಚೆನ್ನಾಗಿ ಅಭಿವೃದ್ಧಿ ಹೊಂದದೇ ಇರಲು ಯಾವ ಕಾರಣಗಳೂ ಇಲ್ಲ. ನಿರೀಕ್ಷಿತ ಮಟ್ಟದಲ್ಲಿ ಭಾಷೆಗಳು ಅರವತ್ತು ವರ್ಷಗಳ ನಂತರವೂ ಅಭಿವೃದ್ಧಿ ಹೊಂದಿಲ್ಲವೆಂದಾದರೆ ಸರ್ಕಾರದ ಧೋರಣೆಯಲ್ಲಿ ಏನೋ ನ್ಯೂನತೆ ಇರಬೇಕು ಎಂದೇ ಭಾವಿಸಬೇಕಾಗುತ್ತದೆ. ಈ ದೇಶದಲ್ಲಿ ಬ್ರಿಟಿಷರ ಆಧಿಪತ್ಯ ಮುಗಿದು ಎಪ್ಪತ್ತು ವರ್ಷಗಳಾಗಿವೆ. ಭಾಷಾವಾರು ಪ್ರಾಂತ್ಯಗಳ ರಚನೆಯಾಗಿ ಅರವತ್ತು ವರ್ಷಗಳು ಕಳೆದಿವೆ. ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ ಅಧಿಕಾರ ಕನ್ನಡಿಗರ ಕೈಯಲ್ಲೇ ಇದೆ. ಕನ್ನಡ ವಿಶ್ವವಿದ್ಯಾಲಯ ಸ್ಥಾಪನೆಯಾಗಿ ಇಪ್ಪತ್ತೈದು ವರ್ಷಗಳು ಸಂದಿವೆ. ಈ ಸಂದರ್ಭದಲ್ಲಿ ಕನ್ನಡದ ಬೆಳವಣಿಗೆಯ ಲೆಕ್ಕ ತೆಗೆದುಕೊಳ್ಳುವ ಸಮಯ ಬಂದಿದೆ. ಈ ಸಂಬಂಧ ಕೆಲವು ವಿಷಯಗಳನ್ನು ವಿಶ್ವವಿದ್ಯಾಲಯ ಸಮರ್ಥ ನಿರ್ವಹಣೆಯಿಂದಾಗಿ ಆರ್ಥಿಕ ಬೆಳವಣಿಗೆಯ ಮಟ್ಟ ಕುಂಠಿತವಾಗಿದೆ. ಹಾಗೆಯೇ ಕನ್ನಡ ಭಾಷೆಯ ಅಭಿವೃದ್ಧಿಯು ನಿರೀಕ್ಷಿತ ಮಟ್ಟವನ್ನು ತಲುಪಿಲ್ಲ. ಇದಕ್ಕೆ ಕಾರಣಗಳು ಹಲವು. ಕರ್ನಾಟಕದಲ್ಲಿ ಕನ್ನಡ ಭಾಷೆಯ ಬಳಕೆ ಕಡಿಮೆಯಾಗುತ್ತಿದೆ. ಜನರ ಮನಸ್ಸುಗಳಲ್ಲಿ ಕನ್ನಡಕ್ಕಿರುವ ಸ್ಥಾನ ಕುಗ್ಗುತ್ತಾ ಹೋಗುತ್ತಿದೆ. ಇಂಗ್ಲಿಷ್ ಶಿಕ್ಷಣಕ್ಕೆ ಸಿಗುತ್ತಿರುವ ಅವಕಾಶಗಳು ಕನ್ನಡ ಶಿಕ್ಷಣಕ್ಕೆ ಸಿಗದಂತಾಗಿದೆ.
ಬಾಬು ಸಿಗಲ್ ಮತ್ತೆ.
ಜನರ ಕೈಯಲ್ಲಿ ಸಿಕ್ಕಾಕಿ.
Hello sir, hello hello madam.